ಗ್ರಾಮಸ್ಥರಿಗೆಲ್ಲರಿಗೂ ಹಾಗೂ ಇದನ್ನು ಈ ಕಾರ್ಯಕ್ರಮವನ್ನು ಆಯೋಜಿಸಿರುವಂಥ ಎಲ್ಲ ಅಭಿಮಾನಿಗಳಿಗೂ, ಆಯೋಜ ಆಯೋಜನೆ ಮಾಡಿದಂಥ ಮೇಲ್ವಿಚಾರಕರಿಗೂ, ಇದನ್ನು ಈ ಕಾರ್ಯಕ್ರಮವನ್ನು ಕೈಗೊಂಡು ಈ ಮಾಜಿ ಸೈನಿಕರಿಗೆ ಸನ್ಮಾನದಿಂದ ಹಿಡಿದು ಈ ಕಾರ್ಯಕ್ರಮವನ್ನೆಲ್ಲ ಯಶಸ್ವಿ ಮಾಡಿದವರಿಗೆ ನನ್ನ ಅನಂತ ಅನಂತ ನಮಸ್ಕಾರಗಳು. ನನ್ನ ಸ್ವಂತ ವಿಷಯದ ಬಗ್ಗೆ ಹೇಳಬೇಕಾದ್ರೆ, ನಾನು ಸಹ ಸುಮಾರು ಹದಿನೇಳುವರೆ ವರ್ಷ ಸೇನೆಯಲ್ಲಿ ಸರ್ವಿಸ್ ಮಾಡಿ ಬಂದಿದ್ದೀನಿ. ನಮ್ಮ ಸೇನೆಯಲ್ಲಿ ಸಾಕಷ್ಟು ಉದಾಹರಣೆಗಳು ಸಿಗ್ತವೆ. ಇಂಥ ಉದಾಹರಣೆಗಳು ನಾವು ದಿನ ಬೆಳಗಾದ್ರೆ ಆ ಬೆಟಾಲಿಯನ್ನಲ್ಲಿ ಒಬ್ಬರು ತೀರ್ಕೊಂಡ್ರಂತೆ, ಈ ಬೆಟಾಲಿಯನ್ ಇಬ್ಬರು ತೀರ್ಕೊಂಡ್ರಂತೆ, ಅಲ್ಲಿ ಎರಡು ಉಗ್ರವಾದಿ ಹೊಡೆದ್ರಂತೆ, ಇವು ಸಾಮಾನ್ಯ ನಮಗೆ. ನೀವು ಇಲ್ಲಿನ ಜನಗಳಿಗೆ ಇವು ಗೊತ್ತಿರಲ್ಲ ಹೆಂಗೆ ಸತ್ತಿರ್ತೀವಿ. ನಾನು ಡೆಡ್ ಬಾಡಿನ ನಾನು ಪ್ಯಾಕ್ ಮಾಡಿದ್ದೀನಿ. ಪ್ಯಾಕ್ ಮಾಡಿ ಎಷ್ಟೋ ಜನ ಅಲ್ಲಿ ನನ್ನ ಜೊತೆಯಲ್ಲಿದ್ದವರು ಪ್ಯಾಕ್ ಮಾಡೋಕ್ಕೆ ಹೋಗಲಿಲ್ಲ. ನಾನು ಪ್ಯಾಕ್ ಮಾಡಿ ಅದನ್ನು ಮನೆಗೆ ಕಳಿಸಿದೆ, ಆಂಧ್ರದ ಹುಡುಗ. ಇಂಥವು ಸು ಸುಮಾರು ಸಿಗ್ತಾವೆ ನಮಗೆ. ಹೇಳ್ತಾ ಹೋದ್ರೆ ದಿನ ಸಾಕಾಗಲ್ಲ, ಬೇಗ ಮುಗಿಸ್ತೀನಿ. ನಮ್ಮ ಮುರಳಿ ನಾಯಕ್ ಬಗ್ಗೆ ಹೇಳಬೇಕಾದ್ರೆ, ಈಗ ತಾನೇ ಬೆಳೆದ ಬೆಳಿಲಿಕ್ಕೆ ಅಡಿ ಇಟ್ಟಂತ ಒಂದು ಚಿಕ್ಕ ಹುಡುಗ, ಸುಮಾರು ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷದ ಹುಡುಗ, ದೊಡ್ಡ ವಯಸ್ಸೇನಲ್ಲ. ಆತನಿಗೆ ಕುಟುಂಬ ಇತ್ತು, ಮದುವೆ ಆಗಿರ್ಲಿಲ್ಲ, ಮದುವೆ ಆಗಿರಲಿಲ್ಲ ಮದುವೆ ಆಗಿಲ್ಲ ಮದುವೆ ಆಗಿಲ್ಲ ಅನ್ನ ಆ ಮದುವೆ ಆಗಿ ಸುಖ ಸಂತೋಷಗಳನ್ನು ನೂರಾರು ವರ್ಷ ಅನುಭವಿಸಬೇಕಿತ್ತು. ಪಾಪ ವಿಧಿ ಬರಹ, ಏನ್ ಮಾಡೋಕ್ಕೆ ಆಗಲ್ಲ. ಯುದ್ಧ ನಡೀತಾ ಇದೆ ಬಾರ್ಡ್ರಲ್ಲಿ. ಅದೃಷ್ಟ ನಾವು ಈ ಸಾವು ಇಲ್ಲಿ ಕೆಲವರು ನಾವು ಒಂದು ಹೇಳ್ಬೇಕಂದ್ರೆ ನಾವು ಅಲ್ಲಲ್ಲಿ ಸಂಭ್ರಮಿಸ್ತಾ ಇದ್ದೀವಿ. ಇವಾಗ ಈ ಫಂಕ್ಷನ್ ನನ್ನ ಹೇಳೋಣ, ನಾವು ಸಂಭ್ರಮಿಸ್ತಾ ಇದ್ದೀವಿ. ನಾನೊಂದು ಹೇಳ್ತೀನಿ ಏನಂದ್ರೆ, ಇದು ನನಗೆ ದುಃಖದ ವಿಷಯ, ಸಂತೋಷದ ವಿಷಯ ಅಲ್ಲ ಆಕ್ಚುಲಿ ಇದು. ಯಾಕಂದ್ರೆ ಒಂದು ಬೆ ಬೆಳೆದು ಬಾಳ್ಬೇಕಾಗಂತ ಒಂದು ಪುಣ್ಯಾತ್ಮ ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷಕ್ಕೆ ತೀರ್ಕೊಂಡ್ಬಿಟ್ಟ. ಆತನ ಕುಟುಂಬದ ಪರಿಸ್ಥಿತಿ ಏನು, ಆತ ಜೀವನದಲ್ಲಿ ಕಂಡಂತ ಕನಸುಗಳೆಲ್ಲ ಎಲ್ಲೋಯ್ತು, ಇದನ್ನು ನಾವು ಯೋಚನೆ ಮಾಡಬೇಕು. ಹಾಗಾಗಿ ಅದು ಆಂಧ್ರ ಸರ್ಕಾರ ಆಂಧ್ರ ಸರ್ಕಾರ ಅವರಿಗೆ ಸಾಕಷ್ಟು ಅನುದಾನಗಳನ್ನು ಕೊಡ್ತಾ ಇದೆ, ಕೊಟ್ಟಿದೆ, ಕ್ಯಾಶ್ ರೂಪದಲ್ಲೂ ಸಹ ಕೊಟ್ಟಿದೆ, ಮುಂದೆನೂ ಕೊಡ್ತೀವಿ ಅಂತ ಹೇಳಿದ್ದಾರೆ ಅವರ ಡಿ ಸಿ ಎಂ. ಸೊ ನಾನು ಅದನ್ನು ವಿಡಿಯೋ ನೋಡಿದೆ, ಅದರಲ್ಲಿ ಸಂತೋಷ ಇದೆ. ಹಾಗೂ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅನ್ನೋದು ನನ್ನ ಮನಸ್ಫೂರ್ತಿ ಮನಪೂರ್ವಕ ಕೋರಿಕೆ. ಏನಿದ್ದಾರೆ, ಯುವಕರು ದೇಶಕ್ಕೆ ಸೇವೆ ಸಲ್ಲಿಸಬೇಕು. ದೇಶಕ್ಕೆ ಸೇವೆ ಅಂದ್ರೆ ಆರ್ಮಿ, ನೇವಿ, ಏರ್ಫೋರ್ಸ್ ಈ ತರ ಡಿಫೆನ್ಸ್ ಇವೆ ದೇಶ ಸೇವೆ. ಹಾಗೂ ರೈತ ಸೇವೆ, ರೈತ ಸೇವೆಯನ್ನು ಮಹತ್ವಪೂರ್ಣದ್ದು. ಈ ದೇಶ ಸೇವೆ ಏನಿದೆ ಎಲ್ಲರಿಗೂ ಸಿಗಲ್ಲ, ಕೆಲವೇ ಜನಕ್ಕೆ ಸಿಗ್ತಾರೆ. ಒಂದು ಐನೂರು ಜನ ವೇಕೆನ್ಸಿ ಇದೆ ಅಂತ ಹೇಳಿ, ಐನೂರು ಸೋಲ್ಜರ್ ವೇಕೆನ್ಸಿ ಇದೆ ಅಂತ ಹೇಳಿದ್ರೆ ಸುಮಾರು ಅಂದ್ರೆ ಒಂದು ಇಪ್ಪತ್ತು ಸಾವಿರ ಯುವಕರು ಸೇರ್ತಾರೆ ಅಲ್ಲಿ. ಅಲ್ಲಿ ಸಿಗೋದೇ ಎಷ್ಟು? ಐನೂರು ಜನ. ಐನೂರು ಆ ಸಿಕ್ಕಂತ ಐನೂರು ಜನರೇ ಪುಣ್ಯವಂತರು.
ಅವರು ದೇಶ ಸೇವೆ ಮಾಡ್ತಾ ಹುತಾತ್ಮರಾದ್ರೆ ಅವರಂತ ಪುಣ್ಯಾತ್ಮರು ಇನ್ನೂ ಇಲ್ಲ, ಬೇರೆ ಯಾರು ಸಿಗಲ್ಲ. ನಾವು ನಮ್ಗೆ ಆ ಭಾಗ್ಯ ಸಿಗಲಿಲ್ಲ. ನಾ ಮೊನ್ನೆ ವಾರ ಸ್ಟಾರ್ಟ್ ಆದಾಗ್ಲೇ ಅಂದ್ಕೊಂಡೆ, ನಾನು ನಮ್ಮ ಬೆಟಾಲಿಯನ್ ಫೋನ್ ಮಾಡಿ ಕೇಳಿದೆ, ಯಾವಾಗ ಕರೀತೀರಾ ಸರ್ ನನ್ನನ್ನ, ನಾನು ಬರಬೇಕು. ಅವ್ರು ಹೇಳ್ದಪ್ಪ ಇಲ್ಲ, ನಡೀತಾ ಇದೆ, ಮುಂದಿನ ದಿನಗಳಲ್ಲಿ ಅದು ಆದೇಶ ಬರುತ್ತೆ, ಆದೇಶಕ್ಕಾಗಿ ಕಾಯಿರಿ ಅಂತ ಹೇಳಿದ್ರು. ಅದಕ್ಕೆ ನಾನು ಮನಪೂರ್ವಕವಾಗಿ ಕಾಯ್ತಾ ಇದ್ದೀನಿ, ಹೋಗಕ್ಕೆ ನಾನು ರೆಡಿ ಇದ್ದೀನಿ. ನಮ್ಮ ಮನೆಯಲ್ಲೂ ಹೇಳಿದ್ದೀನಿ, ಎಲ್ಲರಿಗೂ ಹೇಳಿದ್ದೀನಿ ನಾವು ಹೋಗಕ್ಕೆ ರೆಡಿ ಅಂತ, ಆಯ್ತಾ? ಇದು ನಮ್ಮಲ್ಲಿ ಬರಬೇಕು, ದೇಶ ಪ್ರೇಮ ಅನ್ನೋದು ಬರಬೇಕು. ನಾವು ಇಷ್ಟು ವರ್ಷ ಅಲ್ಲಿ ಸರ್ವಿಸ್ ಮಾಡಿ ಬಂದ್ವಿ, ಇಲ್ಲೇನೋ ಸೆಟ್ಲ್ ಆದ್ವಿ, ದೇವ್ರ ಪುಣ್ಯ ನಮ್ಗೊಂದು ಮತ್ತೆ ಒಂದು ಕೆಲಸ ಸಿಕ್ತು, ಜೀವನ ನಡೀತಾ ಇದೆ, ಸಂತೋಷ ಇಲ್ಲ. ನಾನು ಇವತ್ತೇನಾದ್ರೂ ಇಲ್ಲಿ ನಿಂತಿದ್ದೀನಿ ಅಂದ್ರೆ ನನ್ನ ಹೆತ್ತವರು ಹಾಗೂ ನನ್ನ ಸೇನೆ, ನನ್ನ ದೇಶನೇ ಕಾರಣ, ಇನ್ನು ಬೇರೆ ಯಾರೂ ಅಲ್ಲ. ನನ್ನ ದೇಶ ಸೇವೆ ನಾ ಮಾಡಿದ್ದಕ್ಕೆ ನಾನು ಇವತ್ತು ಇಲ್ಲಿ ನಿಂತಿದ್ದೀನಿ. ಅದು ಈ ತರ ಸುಮಾರು ಹೇಳ್ಕೊಂಡು ಹೋದ್ರೆ ಇನ್ನು ಜನ ದಿನಗಳು ಸಾಕಾಗಲ್ಲ. ಈ ದಿನ ಜನ ಮಾತಾಡೋರು ಇದ್ದಾರೆ, ಸಮಯ ಅವಾಗ ಅಭಾವ ಇದೆ. ಆದ್ರಿಂದ ನನ್ನ ಚಿಕ್ಕದಾದ ಒಂದು ಮಾತನ್ನ ಹೇಳಿ ಮುಗಿಸ್ತಾ ಇದ್ದೀನಿ.